ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ವೈದ್ಯರ ಭಾರವನ್ನು ಕಡಿಮೆ ಮಾಡುವವರು ಶುಶ್ರೂಷಕಿಯರು. ಅವರಿಗೆ ಗೌರವ ಸಲ್ಲಿಸಲೆಂದೇ ಪ್ರತಿ ವರ್ಷ ಮೇ 12ರಂದು ಅಂತಾರಾಷ್ಟ್ರೀಯ ಶುಶ್ರೂಷಕಿಯರ ದಿನವನ್ನ ಆಚರಣೆ ಮಾಡಲಾಗುತ್ತದೆ ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಲಿಂಗರಾಜುರವರು ಹೇಳಿದ್ದಾರೆ. ನಗರದ ಸರ್ಕಾರಿ ಉಪವಿಭಾಗದ ಆಸ್ಪತ್ರೆಯ ಸಭಾಂಗಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ವಿಶ್ವ ದಾದಿಯರ ದಿನಾಚರಣೆ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ್ದ ಅವರು, ಬದುಕಿನ ಸಾರ್ಥಕತೆಯನ್ನ ಪ್ರತಿಯೊಬ್ಬರು ವೃತ್ತಿಯಲ್ಲಿ ಕಾಣಬೇಕು. ಸೇವೆಯೇ ನಮ್ಮ ಇಲಾಖೆಯ ಮುಖ್ಯ ಗುರಿ. ಸೇವೆಗಳಿಗಾಗಿಯೇ ಬರುವ ಸಾರ್ವಜನಿಕರಿಗೆ ಗೌರವವನ್ನ ಕೊಡಿ. ಆಸ್ಪತ್ರೆಗೆ ಬರುವ ಸಾರ್ವಜನಿಕರಿಗೆ ಎರಡು ಸೌಜನ್ಯದ ಮಾತುಗಳೇ ದೊಡ್ಡ ಶಕ್ತಿ ಎಂದರು. ಅಲ್ಲದೆ ವೈದ್ಯರ ಭಾರವನ್ನ ಕಡಿಮೆ ಮಾಡುವ ಶುಶ್ರೂಷಕಿಯರಿಗೆ ಇಂದು ಗೌರವವನ್ನ ಸಲ್ಲಿಸಿದ್ದು ನಿಜಕ್ಕೂ ಒಳ್ಳೆಯ ಕಾರ್ಯ ಎಂದು ಹೇಳಿದರು. ನಂತರ ಡಿವೈಎಸ್ಪಿ ಸಿದ್ದನಗೌಡ ಪಾಟೀಲ್ ರವರು ಮಾತನಾಡಿ, ಯಾವುದೇ ಆಸ್ಪತ್ರೆಗೆ ಹೋದರೂ ನಮಗೆ ಮೊದಲು ಭೇಟಿಯಾಗೋದು ನರ್ಸ್ಗಳು. ಅವರ ಸೇವೆ ಅತ್ಯಮೂಲ್ಯವಾದ ಸೇವೆ. ಗರ್ಭಾವಸ್ಥೆಯಿಂದ ಹಿಡಿದು ಮಗುವಿನ ಜನನದವರೆಗೂ ಆರೈಕೆ ಮಾಡುವವರು ನರ್ಸ್ಗಳು. ಅವರ ಸೇವೆಯನ್ನ ನೆನೆಯುವ ಸಲುವಾಗಿ ಮಾಡಿರುವ ಈ ಕಾರ್ಯಕ್ರಮ ಉತ್ತಮವಾದದ್ದು. ನಿಮ್ಮ ಸೇವೆ ನಿರಂತರವಾಗಿ ಸಾಗಲಿ ಎಂದರು. ಬಳಿಕ ವೈದ್ಯ ಡಾಕ್ಟರ್ ರವೀಂದ್ರರವರು ಮಾತನಾಡಿ, ವೈದ್ಯರು ನೀಡುವ ಸಲಹೆ ಸೂಚನೆಗಳಿಗೆ ಅನುಗುಣವಾಗಿ ನಿರಂತರವಾಗಿ ರೋಗಿಗಳ ಜೊತೆ ಇರುವವರು ದಾದಿಯರು. ವೃತ್ತಿಯನ್ನ ಪ್ರೀತಿಸಿ ಗೌರವಿಸಿ, ಯಾವುದೂ ಕೀಳಲ್ಲ. ಪ್ರತಿಯೊಬ್ಬ ರೋಗಿಯೂ ತಮ್ಮ ಬಳಿ ಬಂದಾಗ ಯಾವುದೇ ಹಿಂಜರಿಕೆ ಇಲ್ಲದೆ ಮಾತನಾಡಿ ಅವರನ್ನ ಗೌರವಿಸಿ ಆತ್ಮೀಯತೆಯಿಂದ ಮಾತನಾಡಲು ತಿಳಿಸಿದ್ದರು.
ಈಗ ಒಂದು ಯಾವುದೇ ಒಂದು ಆಸ್ಪತ್ರೆಗೆ ನಾವು ಹೋದಾಗ ನಮಗೆ ಮೊದಲು ಭೇಟಿ ಆಗೋದೇ ಅಲ್ಲಿರ್ತಕ್ಕಂಥ ನರ್ಸಸ್ಸು, ಮೇಲ್ ನರ್ಸ್ ಇರ್ಬೋದು, ಫಿಮೇಲ್ ನರ್ಸ್ ಇರ್ಬೋದು. ನಮಗೆ ಭೇಟಿಯಾಗಿ ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಅವರು ನಮಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಕನ್ಸಲ್ಟೇಷನ್ ಮಾಡಿಸುವಂಥದ್ದು ನಾವು ನೋಡ್ತಾ ಇದ್ದೀವಿ. ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಈ ಒಂದು ದಾದಿಯರ ಸೇವೆ ಅತ್ಯಮೂಲ್ಯವಾದಂತಹ ಸೇವೆ. ಮಗು ಈ ಪ್ರೆಗ್ನೆಂಟ್ ಹೆಣ್ಮಕ್ಳು ಆಸ್ಪತ್ರೆಗೆ ಬಂದಾಗ ಅಲ್ಲಿಂದ ಪ್ರೆಗ್ನೆನ್ಸಿಯಿಂದ ಹಿಡ್ಕೊಂಡು ಫ್ರಮ್ ವೂಂಬ್ ಟು ಟಾಮ್, ಗರ್ಭಾವಸ್ಥೆಯಿಂದ ಹಿಡ್ಕೊಂಡು ಸಾವಿನಂಚಿನವರೆಗೂ ಕೂಡ ಆರೋಗ್ಯ ಸೇವೆಯಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಪೇಷಂಟ್ ಜೊತೆ ಇರ್ತಕ್ಕಂತಹ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದರೆ ಅವರು ದಾದಿಯರು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸವಡಿ ಅವರು ಈ ಒಂದು ದಿನವನ್ನು ಒಂದು ಮೆಮೊರೇಬಲ್ ಆಗಿ ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ನಿಮ್ಮನ್ನೆಲ್ಲ ಗುರುತಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನೆಲ್ಲ ಕರೆಸಿಕೊಂಡು ನಿಮ್ಮನ್ನೆಲ್ಲ ಸನ್ಮಾನ ಮಾಡಿ ಅವರು ನಿಮ್ಮ ಬಗ್ಗೆ ಇರತಕ್ಕಂಥ ಕಾಳಜಿಯನ್ನು ತೋರಿಸಿದ್ದು. ಅದಕ್ಕೆ DHO sir ಅವರು ಕೂಡ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರು ಕೂಡ ನಾ ಈ ಸಂದರ್ಭದಲ್ಲಿ ಇಬ್ಬರು ವೈದ್ಯಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ.
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.